ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಕೇಸ್ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ. ತಿರುಪತಿ ಕಲಬೆರಕೆ ತುಪ್ಪ ಘಟನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ನಾಲ್ವರನ್ನ ಬಂಧಿಸಿದ್ದು, ಅವರ ರಿಮಾಂಡ್ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ತಮಿಳುನಾಡು ಮೂಲದ ಎಆರ್ ಡೈರಿಗೆ ತುಪ್ಪ ಪೂರೈಸುವ ಗುತ್ತಿಗೆಯನ್ನ ನೀಡಲಾಗಿದ್ದರೂ ಚೋಲೆಬಾಬಾ ಆರ್ಗಾನಿಕ್ ಡೈರಿ ಹಾಗೆ ವೈಷ್ಣವಿ ಡೈರಿ ಕಲಬೆರಕೆ ತುಪ್ಪವನ್ನ ಪೂರೈಸ್ತಾ ಇರುವಂಥದ್ದು ಕಂಡು ಬಂದಿದೆ ಅಂತ ಹೇಳಿದ್ದಾರೆ. ಬಿಆರ್ ನಾಯ್ಡು ಅವರ ಟ್ವೀಟ್ ಪ್ರಕಾರ ಭೋಲೆಬಾಬಾ ಡೈರಿ 2019ರಲ್ಲಿಯೇ ಟಿಟಿಡಿಗೆ ತುಪ್ಪವನ್ನ ಪೂರೈಸಿದೆ ಅಂತ ಅಧಿಕಾರಿಗಳು ಗುರುತಿಸಿದ್ದಾರೆ. 2022ರಲ್ಲಿ ಈ ಕಂಪನಿಯ ಟ್ಯಾಂಕರ್ಗಳನ್ನು ತಿರಸ್ಕರಿಸಿದಂತಹ ಟಿಟಿಡಿ ನಂತರ ವೈಷ್ಣವಿ ಡೈರಿ ಹೆಸರಿನಲ್ಲಿ ಪೂರೈಕೆಯನ್ನ ಪುನರಾರಂಭ ಮಾಡ್ತು ಅಂತ ತನಿಖೆಯಿಂದ ತಿಳಿದು ಬಂದಿದೆ. ತಮಿಳುನಾಡು ಮೂಲದ ಎಆರ್ ಡೈರಿಗೆ ತುಪ್ಪವನ್ನು ಪೂರೈಸುವ ಗುತ್ತಿಗೆಯನ್ನ ನೀಡಲಾಗಿದ್ರೂ ಕೂಡ ಭೋಲೆಬಾಬಾ ಆರ್ಗ್ಯಾನಿಕ್ ಡೈರಿ ಮತ್ತು ವೈಷ್ಣವಿ ಡೈರಿ ಕಲಬೆರಕೆ ತುಪ್ಪವನ್ನು ಪೂರೈಸಿದೆ ಎನ್ನುವುದು ದೃಢಪಟ್ಟಿದೆ. ಎಆರ್ ಡೈರಿ ತನ್ನ ನಿಜವಾದ ಉತ್ಪಾದನಾ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನ ತೋರಿಸಿ ಟೆಂಡರ್ ಅನ್ನ ಪಡೆದಿದೆ ಅಂತ ಎಸ್ಐಟಿ ಕಂಡುಹಿಡಿದಿದೆ. ವಾರ್ಷಿಕ ಹಾಲು ಮತ್ತು ತುಪ್ಪ ಉತ್ಪಾದನೆಯ ಬಗ್ಗೆ ಸುಳ್ಳು ವರದಿ ನೀಡುವ ಮೂಲಕ ಟೆಂಡರ್ ಅನ್ನ ಪಡೆದಿದ್ದಾರೆ ಅಂತ ತೀರ್ಮಾನಿಸಲಾಗಿದೆ. ಡೈರಿಯ ನಿಜವಾದ ತುಪ್ಪ ಉತ್ಪಾದನಾ ಸಾಮರ್ಥ್ಯ 945.6 ಮೆಟ್ರಿಕ್ ಟನ್ ಎನ್ನುವಂಥದ್ದು ತಿಳಿದುಬಂದಿದೆ. ಆದರೆ ಅದನ್ನ 3072 ಮೆಟ್ರಿಕ್ ಟನ್ ಅಂತ ತೋರಿಸಲಾಗಿದೆ. 2024ರಲ್ಲಿ ಎಆರ್ ಡೈರಿಯ ಟೆಂಡರ್ ಪ್ರತಿ ಕೆಜಿಗೆ 319.80 ಆಗಿದೆ. ಬೆಲೆಗೆ ನಿಗದಿಪಡಿಸಲಾಗಿದೆ. ಆದರೆ ನಿಜವಾದ ತುಪ್ಪದ ಬೆಲೆ ನಿಜವಾದ ತುಪ್ಪಕ್ಕಿಂತ ಕಡಿಮೆ ಇರುವುದರಿಂದ ಇದೆಲ್ಲವೂ ಕಲಬೆರಕೆ ತುಪ್ಪದ ಪೂರೈಕೆಗೆ ಕಾರಣವಾಗಿದೆ ಅಂತ ತೋರಿಸುತ್ತೆ. ಮಾರ್ಚ್ 12, 2024ರಂದು ಟೆಂಡರ್ ಸಲ್ಲಿಕೆಯ ಸಮಯದಲ್ಲಿ ಚೆನ್ನೈನ ಪಿಪಿ ಶ್ರೀನಿವಾಸನ್ ಅವರು ಸುಳ್ಳು ದಾಖಲೆಗಳನ್ನು ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.